ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶಿವರಾತ್ರಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲೆಲ್ಲಿ ನೋಡಿದ್ರು ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಪೂಜೆ ಪುನಸ್ಕಾರಗಳೆಲ್ಲ ಶುರುವಾಗಿದೆ. ಎಲ್ಲ ಕಡೆನೂ ಶಿವಮಯ ಅಂತಾನೆ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ನಾನು ಶಿವರಾತ್ರಿ ದಿನ ಹೇಳ್ಕೊಳ್ಳುವಂಥ ಒಂದೆರಡು ಶ್ಲೋಕಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಾನಿಲ್ಲಿ 5 ಈಸಿ ಮತ್ತು ಪವರ್ಫುಲ್ ಶಿವಮಂತ್ರನ ಹೇಳ್ತಾ ಇದ್ದೀನಿ. ಅದು ಹೇಳ್ಕೊಳ್ಳಿಕ್ಕೂ ಚಾಂಟ್ ಮಾಡಲಿಕ್ಕೂ ಈಸಿ ಆಗಿದೆ, ಹಾಗೆ ಅಷ್ಟೇ ಪವರ್ಫುಲ್ ಆಗಿದೆ. ಸೊ ಮೊದಲನೇದಾಗಿ ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಅಂದರೆ ಅದರ ಅರ್ಥ ಏನು? ನಾನು ದೇವತೆಗಳ ಅತ್ಯಂತ ಆದರ್ಶ ಪುರುಷನಾದ ಮಹಾದೇವನನ್ನ ಪ್ರಾರ್ಥಿಸ್ತೇನೆ. ಅವನು ನನ್ನನ್ನು ಆಶೀರ್ವಾದ ಮಾಡಲಿ, ನನ್ನನ್ನು ಜ್ಞಾನದಿಂದ ನನ್ನ ಮನಸ್ಸನ್ನು ಬೆಳಗುವ ಹಾಗೆ ಮಾಡಲಿ ಅಂತ ಹೇಳಿಬಿಟ್ಟು ಇದನ್ನು ಹೇಳೋದ್ರಿಂದ ತುಂಬಾ ನಮಗೆ ಜೀವನದಲ್ಲಿರೋ ಭಯ ಅನ್ನೋದೆಲ್ಲ ಹೋಗುತ್ತೆ, ನಮ್ಮ ಮನಸ್ಸು ಜಾಗೃತಗೊಳ್ಳುತ್ತೆ, ದೇಹ ಮನಸ್ಸು ಆತ್ಮ ಎಲ್ಲ ಆರೋಗ್ಯವಾಗಿ ಇರುತ್ತೆ. ಎರಡನೇ ಮಂತ್ರ ಓಂ ನಮೋ ಭಗವತೆ ರುದ್ರಾಯ. ಇದು ಒಂದು ಈ ಮಂತ್ರ ಏನಂತಂದ್ರೆ ಶಿವನ ಅವತಾರನ ರುದ್ರ ರೂಪರನ್ನು ನೆನಪಿಸ್ಕೊಳ್ಳುವಂಥ ಮಂತ್ರ. ಈ ಮಂತ್ರ ಹೇಳೋದ್ರಿಂದ ನಾವು ಶಿವನಿಗೆ ಫುಲ್ ಸರೆಂಡರ್ ಆಗೋದಲ್ಲದೆ ನಮಗೆ ಫುಲ್ ಪ್ರೊಟೆಕ್ಷನ್ ಸಿಗುತ್ತೆ. ಈವಿಲ್ ಫೋರ್ಸಸ್ ಅಂದರೆ ಕೆಟ್ಟ ನೆಗೆಟಿವ್ ಎನರ್ಜಿಯಿಂದೆಲ್ಲ ನಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಹಾಗೆ ನಮ್ಮನ್ನು ಸ್ಪಿರಿಚುವಲ್ ರೂಟ್ ಕಡೆ ತಗೊಂಡು ಹೋಗುವಂಥ ಒಂದು ಒಳ್ಳೆ ಮಂತ್ರ, ತುಂಬ ಪವರ್ಫುಲ್ ಮಂತ್ರ. ಮೂರನೇ ಮಂತ್ರ ಮಹಾಮೃತ್ಯುಂಜಯ ಮಂತ್ರ. ಯಾವುದದು? ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಈ ಮಂತ್ರನ ನಾವು ಎಲ್ಲ ಫಿಯರ್ ಆಫ್ ಡೆತ್ ಅಂದರೆ ಸಾವಿನ ಭಯ ಇದ್ರೆ ಅದನ್ನು ಹೋಗಿಸ್ಕೊಳ್ಳೋದಕ್ಕೆ, ನಮ್ಮ ಮೈಂಡಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇದ್ರೆ ಅದನ್ನೆಲ್ಲ ತೆಕ್ಕೊಳ್ಳಿಕ್ಕೆ, ಹಾಗೆ ಪ್ರೊಟೆಕ್ಷನ್ ಫ್ರಮ್ ಈ ಕಾಯಿಲೆಗಳಿಂದ, ಆಕ್ಸಿಡೆಂಟ್ ಆಗಿದ್ರೆ ಏನಾದ್ರು ಅನ್ಟೈಮ್ಲಿ ಡೆತ್ ಅಂದರೆ ಯಾವುದೇದು ಅಕಾಲ ಮರಣ ಅಂತ ಹೇಳ್ತಾರಲ್ಲ, ಅದೆಲ್ಲದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ತುಂಬ ಪವರ್ಫುಲ್ ಮಂತ್ರ ಅಂದರೆ ಈ ಮಹಾಮೃತ್ಯುಂಜಯ ಮಂತ್ರನೇ. ಹಾಗೆ ಇದು ಒಂಥರ ಶಿವನ ಹೀಲಿಂಗ್ ಎನರ್ಜಿನ ನಾವು ಇದನ್ನ ಹೇಳೋದ್ರಿಂದ ಪಡ್ಕೊಳ್ಬೋದು. ಹಾಗೆ ಈ ಬರ್ತ್ ಅಂಡ್ ಡೆತ್ನ ಭಯ ಸೈಕಲಿಂದ ಅದ್ರ ಒಂಥರ ಬಂಧನದಿಂದ ಬಿಡಿಸ್ಕೊಳ್ಳಿಕ್ಕೂ ಸಹ ಹೆಲ್ಪ್ ಆಗುತ್ತೆ.
ನೆಕ್ಸ್ಟ್ ಮಂತ್ರ ಓಂ ನಮಃ ಶಿವಾಯ. ನಮಃ ಶಿವಾಯ ಅಂದ್ರೆ ಅದು ಪಂಚಾಕ್ಷರಿ ಮಂತ್ರ, ಶಿವ ಪಂಚಾಕ್ಷರಿ ಮಂತ್ರ. ಅದು ತುಂಬಾ ಸಿಂಪಲ್, ಯಾವ ಕಷ್ಟನೂ ಇಲ್ಲ, ಹೇಳ್ಕೊಳ್ಳೋಕೆ ಯಾರಿಗೆ ಬೇಕಾದ್ರೂ ಈಸಿಯಾಗಿ ಆಗತ್ತೆ, ಅಷ್ಟೇ ಪವರ್ಫುಲ್ ಮಂತ್ರ. ಅಂದ್ರೆ ನಮಃ ಶಿವಾಯ, ಶಿವನಿಗೆ ನಾನು ನಮಸ್ಕರಿಸ್ತೀನಿ ಅಂತ ಹೇಳುವಂತ ಒಂದು ಮಂತ್ರ. ಈ ಮಂತ್ರನ ಪ್ರತಿದಿನ 108 ಬಾರಿ ಹೇಳೋದ್ರಿಂದ ಈಸಿಯಾಗಿ ಎಷ್ಟು ಬೇಗ ಆಗೋಗ್ಬಿಡತ್ತೆ. 108 ಬಾರಿ ಆರಾಮಾಗಿ ಹೇಳ್ಬೋದು. ಹೇಳೋದ್ರಿಂದ ಭಕ್ತರಿಗೆ ಎಲ್ಲ ಶಿವನ ಆಶೀರ್ವಾದ ಸಿಗುತ್ತೆ, ಹಾಗೆ ಮನಸ್ಸಿಗೆ ಶಾಂತಿ, ಸ್ಟ್ರೆಂತ್ ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಮಂತ್ರ ಶಿವೋಹಂ. ಓಂ ಶಿವೋಹಂ ಅಂದ್ರೆ ಏನು? ನಾನೇ ಶಿವ, I am Shiva ಅಂತ ಅದರ ಅರ್ಥ ತಿಳ್ಕೊಂಡು ಹೇಳಿದಾಗ. ಬಟ್ ತುಂಬಾ ಸಿಂಪಲ್ ವರ್ಡ್ ಅದು, ಚಾಂಟ್ ಮಾಡೋಕ್ಕೂ ಈಸಿ, ಒಂಥರ ಸತ್ಯ ಅದು. ನಾನೇ ಅಂದ್ರೆ ಇಲ್ಲಿ ಒಂಥರದಲ್ಲಿ ನೋಡಿದ್ರೆ ನಾನೇ ಶಿವ ಅಂತ ಹೇಳೋ ಓವರ್ ಕಾನ್ಫಿಡೆನ್ಸ್, ಈಗೋಯಿಸ್ಟಿಕ್ ಆಗಿ ಅನ್ಸಿದ್ರು, ಬಟ್ ಅದರ ಅರ್ಥ ಅಲ್ಲ. ಅಂದ್ರೆ ಒಂದ್ ಏನ್ ಇಂಡಿಕೇಶನ್ ಕೊಡುತ್ತೆ ಅಂತಂದ್ರೆ ಶಿವ ಎಲ್ಲರಲ್ಲೂ ಇದ್ದಾನೆ ಅನ್ನುವಂಥ ಇಂಡಿಕೇಶನ್ ಅನ್ನ ಕೊಡುತ್ತೆ. ಈ ಮಂತ್ರ ಹೇಳೋದ್ರಿಂದನೂ ಅಷ್ಟೇ ನಮ್ಗೆ ನಮ್ಮನ್ನ ನಾವು ತಿಳ್ಕೊಳ್ಳೋದಕ್ಕಾಗತ್ತೆ. ಹೀಗೆ ಒಂಥರ ನಾವು ಶಿವನಲ್ಲೇ ವಿಲೀನ ಆಗ್ತೀವಿ ಅನ್ನುವಂಥ ಒಂದು ಫೀಲನ್ನು ಸಹ ಕೊಡುತ್ತೆ. ಸೊ ಈ 5 ಪವರ್ಫುಲ್ ಮಂತ್ರಗಳು ಸಹ ತುಂಬಾ ಒಳ್ಳೆಯದು. ಶಿವರಾತ್ರಿ ದಿನ ಯಾವ್ದು ನಮ್ಗಾಗತ್ತೋ ಅದನ್ನ 108 ಸಾರಿ ಹೇಳ್ಕೊಳ್ಳೋದ್ರಿಂದ ನಮಗೆ ನಿಜವಾಗ್ಲೂ ಶಿವನ್ ಆಶೀರ್ವಾದ ಸಿಗುತ್ತೆ. ಎಲ್ಲರಿಗೂ, ನಮಗೆ, ನಮ್ಮ ಮನೆಯವರಿಗೆ ಎಲ್ಲರಿಗೂ ಸಹ ಒಳ್ಳೇದಾಗತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಿಮ್ಗೆ ಏನಾದ್ರು ಇದಿಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.